ಲೆವೆಲ್ಗೆ ಬಂದ್ರ ಬೋಲೋ ಭಾರತ್ ಮಾತಾ ಕಿ. ಭಾರತ ಮಾತೆಯ ಅಡಿದಾರಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತಿನ ದಿವಸ ನಮ್ಮ ಭೂಮಿ ಸಲುವಾಗಿ, ಅಂದ್ರೆ ನಮ್ಮ ರೈತರ ಭೂಮಿಗಳನ್ನ ರಕ್ಷಣೆ ಮಾಡುವಂತ ಒಂದು ಸಂದರ್ಭ ಇವತ್ತು ಬಂದಿದೆ. ಅಂಥ ಹೋರಾಟದ ಒಂದು ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಚರಮೂರ್ತಿ ಮಠದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳು ಆದಂತ ಸಂಪಾದನಾ ಅಪ್ಪಾಜಿಯವರ ಅಡದಾರುಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಈ ಪುರಸಭೆಯ ಅಧ್ಯಕ್ಷರಾದಂತ ವೀಣಾ ಕವಟಗಿಮಠ ಅವರೇ, ನಿಪ್ಪಾಣಿಯ ನಗರಸಭೆಯ ಅಧ್ಯಕ್ಷರಾದಂತ ಸೋನಲ್ ಕೊಠಾಡಿ ಅವರೇ, ನಮ್ಮ ಮಾಜಿ ಶಾಸಕ ಸಹೋದರರಾದಂತ ಪಾಟೀಲ್ ಅನ್ನೋರೆ, ಅದೇ ರೀತಿ ಇನ್ನೋರ್ವ ಶಾಸಕ ಸಹೋದರರಾದಂತ ಬಾಳಸಾಬಣ್ಣ ವಡ್ಡರ್ ಅವರೇ, ಇಲ್ಲಿ ಆಗ ನಮ್ಮ ಚಿಕ್ಕೋಡಿ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂತ ಸಹೋದರರಾದಂತ ಸತೀಶ್ ಅಪ್ಪಾಜಿಗಳು ಅವರೇ, ಮಹಿಳಾ ಮೋರ್ಚಾದ ಜಿಲ್ಲಾ ಘಟಕದ ಅಧ್ಯಕ್ಷೆಯಾದಂತ ಶಾಂಭವಿ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಯಾವತ್ತು ನನ್ನ ಎಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ ಹಾಗೂ ಪತ್ರಕರ್ತ ಸಹೋದರರೇ, ನಮ್ಮ ಭಾರತ ದೇಶ ಅನೇಕತೆಯಲ್ಲಿ ಏಕತೆಯನ್ನ ಬಿಂಬಿಸುವಂತ ದೇಶ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ನಮ್ಮ ಭಾರತದಲ್ಲಿ ಎಲ್ಲರೂ ಕೂಡ ಕೂಡಿ ಇರುವಂತಹ ಸಂಸ್ಕಾರ ನಮ್ಮ ದೇಶದ ಪೂರ್ವಜರು ನಮಗೆ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ನಾವು ಅನ್ಯೋನ್ಯತೆಯಿಂದ ಬಾಳಿ ಬದುಕಿ ತೋರಿಸಿದಂತ ಜಗತ್ತಿನಲ್ಲಿ ಏಕಮೇವ ದೇಶ ಇದ್ರೆ ಅದು ನಮ್ಮ ಪುಣ್ಯ ಭೂಮಿ ಭಾರತ ಭೂಮಿ ಅಂತ ನಾವೆಲ್ಲರೂ ಹೇಳ್ಕೊತಾ ಇದೀವಿ. ಆದ್ರೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಮ್ಮ ವಕ್ಫ್ನ ಮಿನಿಸ್ಟರ್ ಆದಂತ ಜಮೀರ್ ಅಹಮದ್ ಖಾನ್ ಅವರು ಇವತ್ತು ಪ್ರತಿಯೊಂದು ಜಿಲ್ಲೆಗೂ ಕೂಡ ವಕ್ಫ್ ಅದಾಲತ್ ಅಂತ ಹೇಳಿ ಮಾಡ್ತಾರೆ. ಆ ವಕ್ಫ್ ಅದಾಲತ್ ಮುಖಾಂತರ ಅಲ್ಲಿ ಅಧಿಕಾರಿಗಳಿಗೆ ಪ್ರೆಷರ್ ಅನ್ನ ಹಾಕಿ ಅವರು ಯಾವ್ದು ಜಮೀನನ್ನ ತೋರಿಸ್ತಾರೋ ಅದು ವಕ್ಫ್ ಆಸ್ತಿ ಅಂತ ಹೇಳಿ ಇವತ್ತು ಪ್ರತಿಯೊಬ್ಬ ರೈತರಿಗೆ ನೋಟಿಸ್ ಬರ್ತಾ ಇದೆ. ಇಲ್ಲಿಯೇ ನಮ್ಮ ಬೆಳಗಾವಿ ಜಿಲ್ಲೆ ಪಕ್ಕದ ಜಿಲ್ಲೆ ಬಿಜಾಪುರ ಜಿಲ್ಲೆ, ಆ ಬಿಜಾಪುರ ಜಿಲ್ಲೆಯನ್ನ ನೋಡಿದಾಗ ಇಡೀ ಊರಿಗೆ ಊರೇ ವಕ್ಫ್ ಆಸ್ತಿ ಅಂತ ಹೇಳಿ ಸಚಿವರು ಹೇಳ್ತಾ ಇದ್ದಾರೆ, ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಹದಿನಾಲ್ಕು ಹದಿನೈದು ಸಾವಿರ ರೈತರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಇದು ವಕ್ಫ್ ಆಸ್ತಿ ಇದೆ, ಇದನ್ನ ಬಿಡ್ಬೇಕು ಅಂತ ಹೇಳಿ. ಇವತ್ತು ನಾನು ನಿಮ್ಮೆಲ್ಲರ ಎದುರಿಗೆ ಸಾಕ್ಷಿ ಪೂರ್ತಿಯಾಗಿ ನಿಪ್ಪಾಣಿಯ ಮೂರು ಬಾರಿ ನಾನು ಶಾಸಕಿ ಇದ್ದೇನೆ, ಎರಡು ಬಾರಿ ಮಂತ್ರಿಯಾಗಿ ಕರ್ನಾಟಕ ಸರ್ಕಾರದಲ್ಲಿ ಸೇವೆಯನ್ನ ಮಾಡಿದ್ದೇನೆ, ಮುಜರಾಯಿ ಮತ್ತು ವಕ್ಫ್ ಖಾತೆಯನ್ನು ಕೂಡ ನಾನು ನಿಭಾಯಿಸಿದ್ದೇನೆ. ಆದ್ರೆ ಇವತ್ತು ನನ್ನ ಜಮೀನಿಗೂ ಕೂಡ ನಿಮ್ಮ ಜಮೀನು ವಕ್ಫ್ ಆಸ್ತಿ ಅಂತ ಹೇಳಿ ನನಗೂ ಕೂಡ ಆ ಒಂದು ರೀತಿಯಲ್ಲಿ ಮಾಧ್ಯಮದಲ್ಲಿ ಬಿಂಬಿಸ್ತಾರೆ. ಇವತ್ತು ನನ್ನ ಆಸ್ತಿಯನ್ನು ಉದಾಹರಣೆಯಾಗಿ ತಗೊಂಡ್ರೆ ಸುಮಾರು ನಾಲ್ಕನೇ ಜನರೇಷನ್ ನನ್ನ ಆಸ್ತಿಯಲ್ಲಿ ನಾವು ಅದನ್ನ ಉಳುಮೆ ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ಆಸ್ತಿ ಕೂಡ ವಕ್ಫ್ ಆಸ್ತಿ ಅಂತ ಹೇಳಿ ಇವತ್ತು ನಮಗ್ ನೋಟಿಸ್ ಕೊಡ್ತಾರೆ. ಒಬ್ಬ ಕರ್ನಾಟಕದ ಸಚಿವೆಯಾದಂತ ನನಗೆ ಈ ಪರಿಸ್ಥಿತಿ ಆದ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂತ ರೈತರು, ಸಾಮಾನ್ಯ ರೈತರು, ಬಡ ರೈತರ ಪರಿಸ್ಥಿತಿ ಏನಿರ್ಬೋದು ಅನ್ನೋದನ್ನ ನಾವೆಲ್ಲರೂ ಕೂಡ ಊಹಿಸಿಕೊಳ್ಳ ಊಹಿಸುವಂಥದ್ದು. ಯಾಕಂದ್ರೆ ಇವತ್ತು ನಮ್ಮ ರೈತರು ಬೆನ್ನೆಲುಬು, ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ನಮ್ಮ ರೈತರು ಬೆಳಿಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳ್ತೀವಿ. ಆ ರೈತರು ಉಳುಮೆ ಮಾಡಿ ಅನ್ನ ಕೊಟ್ಟಾಗ ನಾವು ನೀವುಗಳೆಲ್ಲರೂ ಇಷ್ಟು ಒಳ್ಳೆ ಜೀವನವನ್ನ ನಡೆಸೋದಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಅಂತ ಒಬ್ಬ ಪ್ರಾಮಾಣಿಕವಾಗಿ ದೇಶಕ್ಕಾಗಿ ಜನತೆಗಾಗಿ ದುಡಿತಕ್ಕಂತ ರೈತರಿಗೆ ಇವತ್ತು ಕರ್ನಾಟಕ ಸರ್ಕಾರ ಒಂದು ಜಾತಿಯ ಮೇಲೆ ವೋಟ್ ಬ್ಯಾಂಕ್ಗಳನ್ನ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಆಂದೋಲನ ವಕ್ಫ್ ಅದಾಲತನ್ನ ಮಾಡ್ತಾರೆ. ಅವರು ತೋರಿಸಿದಂತಹ, ಬೆಟ್ ಹಾಕಿ ತೋರಿಸಿದಂತಹ ಪ್ರತಿಯೊಂದು ಜಮೀನು ಕೂಡ ಇದು ವಕ್ಫ್ ಆಸ್ತಿ ಅಂತಕ್ಕಂಥದ್ದನ್ನ ಇವತ್ತು ನಾವು ನೋಡ್ತಾ ಇದೀವಿ. ನೋಡ್ರಿ, ನಮ್ಮ ದೇಶದಲ್ಲಿ ಎರಡು ಸಂವಿಧಾನ, ಎರಡು ವಿಧಾನ, ದೋ ವಿಧಾನ್ ದೋ ಸಂವಿಧಾನ್ ದೋ ನಿಶಾನ್ ನಹಿ ಚಲೇಗಾ ಅಂತ ಹೇಳಿ ನಮ್ಮ ಅಖಂಡ ಭಾರತದ ಕನಸನ್ನ ನಮ್ಮ ಪೂರ್ವಜರು ಕಂಡಿದ್ರು. ನಮ್ಮ ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತ ಕೂಡ ಆಗಿತ್ತು. ಆದ್ರೆ ಇವತ್ತು ನಾವು ನೋಡಿದಾಗ ಇಲ್ಲಿ ನಮ್ಮ ಯಾವುದೇ ಕೂಡ ಹೊಲದ ಆಸ್ತಿಯ ಒಂದು ತಕರಾರುಗಳಿದ್ರೆ ಸಿವಿಲ್ ಕೋರ್ಟ್ ನಲ್ಲಿ ನಾವೆಲ್ಲರೂ ಅದಕ್ಕೆ ನ್ಯಾಯವನ್ನ ಪಡ್ಕೊಳ್ಳುವಂತಹ ಒಂದು ಕಾನೂನು, ಏಕಮುಖಿ ಕಾನೂನು ಇರ್ಬೇಕಾದಂತದ್ದು. ಆದ್ರೆ ಇಲ್ಲಿ ವಕ್ಫನ್ನ ನೋಡಿದಾಗ ಇಲ್ಲಿ ಎರಡು ಕಾನೂನುಗಳನ್ನಾಗಿ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿ ಹೋಗಿದೆ. ಇದರಲ್ಲಿ ನಾವೇನಾದ್ರೂ ಸಿವಿಲ್ ಕೋರ್ಟಿಗೆ ಹೋಗೋ ಹಂಗಿಲ್ಲ. ವಕ್ಫ್ ಅಂದಾಗ ವಕ್ಫ್ ನ್ಯಾಯಮಂಡಳಿಗೆ, ವಕ್ಫ್ ನಮ್ಮ ಟ್ರಿಬ್ಯುನಲ್ಗೆ ನಮ್ಮ ಕೇಸುಗಳು ಹೋಗ್ತಾವೆ. ಅಲ್ಲಿ ನಮ್ಮ ಜನ, ನಮ್ಮ ರೈತರು ಹೋಗಿ ನಿಂದಿರಬೇಕು. ಅಲ್ಲಿ ವಕ್ಫ್ ಕಮಿಟಿ ಕೂಡ ಸಂಪೂರ್ಣವಾಗಿ ಒಂದೇ ಜನಾಂಗದಿರೋದ್ರಿಂದ ನಮಗೆ, ನಮ್ಮ ಹಿಂದೂಗಳಿಗೆ ನ್ಯಾಯ ಯಾವತ್ತೂ ಕೂಡ ಸಿಗಂಗಿಲ್ಲ. ಹಾಗಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಇದು ಟ್ರಯಲ್ ರೌಂಡ್ ಇದೆ. ಅಭಿ ಪಿಕ್ಚರ್ ಬಾಕಿ ಹೈ, ये तो ಸಿರ್ಫ್ ಟ್ರಯಲ್ ಹೈ, ಅಭಿ ಪಿಕ್ಚರ್ ಬಾಕಿ ಹೈ. ನಮ್ಮ ರೈತರಿಗೋಸ್ಕರ, ನಮ್ಮ ಜನತೆಗೋಸ್ಕರ ನಮ್ಮ ಭಾರತೀಯ ಜನತಾ ಪಾರ್ಟಿ, ನಮ್ಮ ರಾಜ್ಯಾಧ್ಯಕ್ಷರು ಅಷ್ಟೇ ಅಲ್ಲ, ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಕೂಡ ಇವತ್ತು ತರುವಂತ ಸಂದರ್ಭದಲ್ಲಿ ಈ ಆಟನ ಕರ್ನಾಟಕದಲ್ಲಿ ಆಡ್ತಾ ಇದ್ದಾರೆ. ಹಾಗಾಗಿ ನಾವು ಅವರಿಗೆ ತಕ್ಕ ಉತ್ತರವನ್ನ, ಜನತೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಉತ್ತರವನ್ನ ಕೊಡೋದಕ್ಕೆ ತಯಾರಾಗಿದೆ. ಅದರ ಜೊತೆಗೆ ಬಿಜಾಪುರದಲ್ಲಿ ಸುಮಾರು ನಾಲ್ಕು ದಿನಗಳವರೆಗೆ ಹಗಲು ರಾತ್ರಿ ಇದ್ರಗೋಸ್ಕರ ಒಂದು ಸ್ಟ್ರೈಕ್ ಅನ್ನ, ಧರಣಿಯನ್ನ ಮಾಡಿದೀವಿ. ಅದಕ್ಕೆ ನಮ್ಮ ಕೇಂದ್ರದ ಈ ಒಂದು ತಿದ್ದುಪಡಿ ಕಮಿಟಿಯ ಅಧ್ಯಕ್ಷರು ಕೂಡ ಅಲ್ಲಿ ಬಂದು ಈ ಅಹವಾಲುಗಳನ್ನ ತಗೊಂಡು ಹೋಗಿದ್ದಾರೆ. ಹಾಗಾಗಿ ಬರೇ ರೈತರಿಗಷ್ಟೇ ಅನ್ಯಾಯ ಆಗ್ತಾ ಇಲ್ಲ, ನಮ್ಮ ಪುರಾತನ ದೇವಾಲಯಗಳು ಸಾವಿರಾರು ವರ್ಷಗಳಿಂದ ನಮ್ಮ ದೇಶದ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂತ ಅನೇಕ ದೊಡ್ಡ ದೊಡ್ಡ ದೇವಸ್ಥಾನಗಳು ಕೂಡ ಇವತ್ತು ವಕ್ಫ್ ಆಸ್ತಿ ಅಂತ ಹೇಳಿ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಇಲ್ಲಿ ಮಠ ಮಂದಿರಗಳು, ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಮಂದಿರಗಳು ಮತ್ತು ಮಠಗಳು ಒಂದು ಪವಿತ್ರವಾದಂತ ಸ್ಥಾನವನ್ನ ಇಟ್ಕೊಂಡಂತ ಒಂದು ಜನತೆಗೆ ಮಾರ್ಗದರ್ಶನವನ್ನ ಮಾಡ್ತಕ್ಕಂತ ಮಠದ ಪೂಜ್ಯರು ಕೂಡ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ತನ್ನದೇ ಆದ ರೀತಿನಲ್ಲಿ ಗುರುಕುಲದ ಮುಖಾಂತರ, ಅನ್ನದಾಸೋಹದ ಮುಖಾಂತರ, ಜ್ಞಾನ ದಾಸೋಹದ ಮುಖಾಂತರ ಕರ್ನಾಟಕದ ನಮ್ಮ ಬಡ ಮಕ್ಕಳಿಗೆ, ನಮ್ಮ ಕರ್ನಾಟಕದ ಜನರಿಗೆ ಅವರು ಕೂಡ ತಮ್ಮದೇ ಆದಂತ ಸೇವೆಯನ್ನ ಮಾಡ್ತಕ್ಕಂತ ಸಂದರ್ಭದಲ್ಲಿ ಇವತ್ತಿನ ಕರ್ನಾಟಕ ಸರ್ಕಾರ ಮಠಗಳಿಗೂ ಕೂಡ ಇದು ವಕ್ಫ್ ಆಸ್ತಿ ಅಂತ ಹೇಳಿ ಅದನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಮೊನ್ನೆ ನಾನು ಒಂದು ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ, ಕರ್ನಾಟಕದ ವಿಧಾನಸಭೆ ಕೂಡ ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ನಾಳೆ ನಮ್ಮ ಪಾರ್ಲಿಮೆಂಟ್ ಕೂಡ ವಕ್ಫ್ ಆಸ್ತಿ ಅಂತ ಹೇಳ್ಬೋದು. ನಾಳೆ ಬಂದು ನಿಮ್ಮ ನಮ್ಮ ಮನೆ ಮಂದಿರಗಳು ಕೂಡ, ಮನೆ ಮಠ ಮಠ ಮಂದಿರ ಮನೆಗಳು ಕೂಡ ವಕ್ಫ್ ಅಂತ ಹೇಳ್ಬೋದು. ಯಾಕಂದ್ರೆ ಆ ಕಾಯ್ದೆನೇ ಇದೆ, ಅವರು ಬಟ್ ಮಾಡಿ ತೋರಿಸಿ ಇದು ನಂದು ಅಂತಂದ್ರೆ ಅದು ವಕ್ಫ್ಗೆ ಹೋಗುವಂತಹ ಒಂದು ಸಿಸ್ಟಮ್ ಕಾಂಗ್ರೆಸ್ನ ಸರ್ಕಾರದಲ್ಲಿ ಪೂರ್ವದಿಂದನೂ ಕೇಂದ್ರ ಸರ್ಕಾರದ ಮುಖಾಂತರ ಇಲ್ಲಿವರೆಗೆ ನಡ್ಕೊಂಡು ಬಂದಿದೆ. ಆದ್ರೆ ಇವತ್ತು ಈ ರೀತಿ ಅನ್ಯಾಯ ನಮ್ಮ ಜನತೆ ಮೇಲೆ ಆಗ್ತಿದ್ರೆ ನಾವು ಅದನ್ನ ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದೀವಿ. ಮತ್ತು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸುಮಾರು ಮೂರು ಮೂರರಿಂದ ಐದು ತಂಡಗಳನ್ನ ಮಾಡಿ ಡಿಸೆಂಬರ್ ಒಂದನೇ ವಾರದಲ್ಲಿ ಇಡೀ ಕರ್ನಾಟಕದ ಜಿಲ್ಲೆ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಅಲ್ಲಿರ್ತಕ್ಕಂಥ ರೈತರ ಗೋಳನ್ನ, ಮಠದ ಸ್ವಾಮೀಜಿಗಳ ಗೋಳನ್ನ, ಶಾಲೆಗಳು ಕೂಡ ಇವತ್ತು ವಕ್ಫ್ ಆಸ್ತಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅದನ್ನೆಲ್ಲಾನು ಕೂಡ ವಿರೋಧಿಸಿ ನಮ್ಮ ಜನತೆಗೆ ನ್ಯಾಯವನ್ನ ಕೊಡೋವರೆಗೂ ಕೂಡ ನಾವು ಈ ಹೋರಾಟವನ್ನ ಮುಂದುವರಿಸ್ತೇವೆ. ಮತ್ತು ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ, ನನ್ನಂತವರ ಜಮೀನ್ ಮೇಲೇನೆ ವಕ್ಫ್ ಅಂತಂದಾಗ ಸಾಮಾನ್ಯ ಜನರ ಏನು ಪರಿಸ್ಥಿತಿ ಆಗಿರ್ಬೋದು ಅನ್ನೋದನ್ನ ನಾವು ಸ್ವಲ್ಪ ಗಮನಿಸುವಂತದ್ದು. ಹಾಗಾಗಿ ಈ ಹೋರಾಟದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರು, ಅದಕ್ಕೆ ಹೇಳಿದೆ ನಾನು, ಇದು ಪ್ರಾರಂಭ ಮಾತ್ರ, ಇದು ಮಾತ್ರ ಕೊನೆಗೊಳ್ಳುವವರೆಗೂ ಕೂಡ ನಾವು ಯಾರು ಅದನ್ನ ಸಡ್ಲು ಬಿಡಂಗಿಲ್ಲ. ಮತ್ತೆ ಎಲ್ಲರೂ ಕೂಡ ಇದರ ವಿರೋಧವಾಗಿ ನಾವು ಖಂಡನೆಯನ್ನ ಮಾಡಿ ಕರ್ನಾಟಕದ ಸರ್ಕಾರ ಮತ್ತು ಆ ಸಚಿವರ ವಿರುದ್ಧ ನಾವೆಲ್ಲರೂ ಕೂಡ ಹೋರಾಟ ಮಾಡೋದಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇದು ಕೊನೆಗೊಳ್ಳುವವರೆಗೂ ಕೂಡ ನಾವು ದನಿ ವಿರುದ್ಧನೇ ಈ ಒಂದು ವಕ್ಫ್ ಅನ್ನ ಹಠಾವು ಮಾಡಿ ನಮ್ಮ ರೈತರಿಗೆ ಒಂದು ಸಮಾಧಾನಕವಾದ ಜೀವನವನ್ನ ನಡೆಸುವಂತ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ. ಇದು ಪ್ರಾರಂಭಿಕದಲ್ಲಿ ಮಾತ್ರ ಇದು ಇವತ್ತು ಸ್ಟ್ರೈಕ್ ಧರಣಿ ಪ್ರಾರಂಭ ಆಗ್ತದೆ. ಮತ್ತೆ ಒಂಬತ್ತನೇ ತಾರೀಕು ನಮ್ಮ ಅಧಿವೇಶನ ಕೂಡ ಬೆಳಗಾವಿಯಲ್ಲಿ ನಡೆಯೋದ್ರಿಂದ ಅಲ್ಲೂ ಕೂಡ ಉಗ್ರ ಹೋರಾಟವನ್ನ ಮಾಡೋದ್ರ ಮುಖಾಂತರ ಏನು ಈ ತಿದ್ದುಪಡಿಯನ್ನ ತಂದಿದ್ರು ಆ ಸಿದ್ದರಾಮಯ್ಯನವರು ಅದನ್ನ ಹಿಂಪಡ್ಕೊಂಡಿದೀವಿ ಅಂತ ಹೇಳಿದ್ದಾರೆ. ಆದ್ರೆ ಅದನ್ನ ಗೆಜೆಟ್ ಅನ್ನು ವಾಪಸ್ ತಗೊಂಡು ಈ ರೀತಿಯಾಗಿ ನಮ್ಮ ಕರ್ನಾಟಕದ ಜನತೆಗೆ ಒಂದು ಸಂದೇಶವನ್ನ ಕೊಡೋವರೆಗೂ ಕೂಡ ಇದನ್ನ ಹೊಳ್ಳಿ ತಗೊಂಡಿದೀವಿ, ಇನ್ ಮುಂದೆ ಈ ರೀತಿ ಮಾಡಲ್ಲ ಅಂತಕ್ಕಂಥ ಮಾತು ಅವ್ರ ಕಡೆಯಿಂದ ಬರೋವರೆಗೂ ಕೂಡ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ ಅನ್ನುವಂತ ಸಂದರ್ಭವನ್ನ ತಮ್ಗೆಲ್ರಿಗೂ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ.